ಭಾರತ ಬದಲಾಗಬೇಕಿದೆ: ಭವಾನಿ ಶಂಕರ್ 94ನೇ ಹುತಾತ್ಮ ದಿನ ಸಂದರ್ಭದಲ್ಲಿ ಎಐಡಿವೈಒ ನಾಯಕರ ಹೇಳಿಕೆ. ಇಂದು ಯಲಬುರ್ಗದ ಎಸ್ಎ ನಿಂಗುಂಜಿ ಬಿಎಡ್ ಕಾಲೇಜು ಮತ್ತು ಎಐಡಿವೈಒ ಸಂಘಟನೆಯ ಸಂಯೋಜನೆಯಲ್ಲಿ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವರ 94ನೇ ಹುತಾತ್ಮ ದಿನದ ಅಂಗವಾಗಿ ಸ್ಮರಿಸಲಾಯಿತು. ಮುಖ್ಯ ಭಾಷಣಕಾರರಾಗಿದ್ದ ಎಐಡಿವೈಒ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಭವಾನಿ ಶಂಕರ್ ಅವರು ಮಾತನಾಡುತ್ತಾ, 1947ರಲ್ಲಿ ನಮ್ಮ ದೇಶಕ್ಕೆ ಬ್ರಿಟಿಷರು ಸ್ವತಂತ್ರ ಕೊಟ್ಟರು. ಅಹಿಂಸೆ ಮೂಲಕನೇ ಸ್ವತಂತ್ರ ಬಂದಿದೆ ಎಂದು ಇಂದಿಗೂ ಕೂಡ ಪ್ರಚಾರ ನಡೆದಿದೆ. ಭಗತ್ ಸಿಂಗ್, ನೇತಾಜಿ, ಖುದಿರಾಮ್ ಬೋಸ್, ಲಾಲ್ ಲಜಪತ್ ರಾಯ್ ಮುಂತಾದ ಕ್ರಾಂತಿಕಾರಿಗಳು ಈ ದೇಶಕ್ಕಾಗಿ ರಕ್ತ ಹರಿಸಿದ್ದಾರೆ. ಮೊಟ್ಟ ಮೊದಲಿಗೆ ಬ್ರಿಟಿಷರ ವಿರುದ್ಧ ಬಂಡೆದ್ದ ಚಾಪೇಕರ್ ಸೋದರರನ್ನು ಬ್ರಿಟಿಷರು ಕಲ್ಲುಗಂಬಕ್ಕೆ ಏರಿಸುವುದರ ಮೂಲಕ ಹೋರಾಟವನ್ನ ಹತ್ತಿಕ್ಕಲು ಪ್ರಯತ್ನಪಟ್ಟರು. ಭಗತ್ ಸಿಂಗ್ ರವರನ್ನು ಬರೀ ತ್ಯಾಗ ಸಾಹಸದಿಂದ ಮಾತ್ರ ಜನಗಳು ಗುರುತಿಸಿಲ್ಲ, ಬದಲಾಗಿ ಅವರು ನಂಬಿರುವ ಕ್ರಾಂತಿಕಾರಿ ವಿಚಾರಗಳು, ಮಾನವನಿಂದ ಮಾನವನ ಶೋಷಣೆ ನಿಲ್ಲಬೇಕೆಂದು ಅಂದು ನಡೆದ ರಷ್ಯಾ ಕ್ರಾಂತಿಯ ಪ್ರಭಾವ ಅವರ ಮನದಾಳದಲ್ಲಿ ಮೊಳಕೆ ಹೊಡೆದಿತ್ತು. ಅದರ ಪ್ರತಿಫಲವಾಗಿ ಅವರು ತಮ್ಮ ಸಂಘಟನೆಯ ಹೆಸರನ್ನು ಬದಲಾಯಿಸಿ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ HSRA ಎಂದು ಮರುನಾಮಕರಣ ಮಾಡಿದರು. ಜಾತಿವಾದ, ಕೋಮುವಾದ ಹೋಗಿ ಸೌಹಾರ್ದಯುತ ಪ್ರಜಾತಂತ್ರ ಮೌಲ್ಯಗಳು ಇಲ್ಲದೇ ಇದ್ದರೆ ನಮಗೆ ಇಂದು ಸ್ವಾತಂತ್ರ್ಯ ಸಿಕ್ಕರೂ ವ್ಯರ್ಥವೆಂದು ಭಗತ್ ಸಿಂಗ್ ಅಂದೇ ಹೇಳಿದ್ದರು. ಆಶಯ ನುಡಿಗಳನ್ನಾಡಿದ ಶರಣು ಪಾಟೀಲ್, ಭಗತ್ ಸಿಂಗ್ ಅವರ ಸ್ಮರಣ ದಿನವನ್ನು ಆಚರಿಸುವುದು ಒಂದು ಸಂಪ್ರದಾಯ ಅಲ್ಲ. ಇಂದು ಅವರು ತೋರಿಸಿಕೊಟ್ಟ ವಿಚಾರಗಳು ಭಾರತದ ದಿಕ್ಕನ್ನು ಬದಲಿಸಿವೆ. ಅವರ ವಿಚಾರಗಳನ್ನು ಯುವಕರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ನುಡಿದರು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಕಾಶ್ ಅವರು ಮಾತನಾಡಿ, ಇಂದಿನ ದಿನಗಳಲ್ಲಿ ಯುವಕರು ದಾರಿ ತಪ್ಪುತ್ತಿದ್ದಾರೆ. ಅಂದಿನ ಯುವಕರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದರು. ಇಂದಿನ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮೊಬೈಲ್, ಸಾಮಾಜಿಕ ಜಾಲತಾಣಕ್ಕೆ ಆಕರ್ಷಿತರಾಗಿ ಬಲಿಯಾಗಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಯುವಕರಲ್ಲಿ ಉತ್ಸಾಹ, ಚೈತನ್ಯ ಇಲ್ಲದೇ ಇರುವುದು ಬೇಸರದ ಸಂಗತಿ. ಯುವಕರಿಗೆ ಗುರಿ, ಉದ್ದೇಶ, ಹೋರಾಟದ ಕಿಚ್ಚು ಇರಲೇಬೇಕು. ಪ್ರಾಸ್ತಾವಿಕವಾಗಿ ಉಪನ್ಯಾಸಕರಾದ ವಿವಿ ಪತ್ತಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಐಡಿವೈಒ ಜಿಲ್ಲಾಧ್ಯಕ್ಷರಾದ ಆರ್ವಿ ಕಾಮನೂರು, ಸುಬಾರ್ ನೀಲರಗಿ ಉಪಸ್ಥಿತರಿದ್ದರು. ಪ್ರಶಿಕ್ಷಣಾರ್ಥಿಗಳಾದ ಉದಯ್ ನಿರೂಪಣೆ, ಭೀಮಪ್ಪ ಸ್ವಾಗತ, ವಂದನಾರ್ಪಣೆ ಮೆಹಬೂಬ್ ನಡೆಸಿಕೊಟ್ಟರು.
ವತಿಯಿಂದ ಅಥವಾ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿರ್ತಕ್ಕಂಥ.
ಭವಾನಿ ಶಂಕರ್ ಸರ್ ಅವರೇ, ರಮೇಶ್ ಸರ್ ಅವರೇ, ಶರಣು ಪಾಟೀಲ್ ಸರ್ ಅವರೇ, IQAC coordinator ಆಗಿರ್ತಕ್ಕಂಥ, ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ವಿ ವಿ ಪತ್ತಾರ್ ಸರ್ ಅವರೇ ಹಾಗೂ ನನ್ನ ಎಲ್ಲ ಪ್ರಶಿಕ್ಷಣಾರ್ಥಿಗಳೇ, ಇವತ್ತಿನ ದಿವಸ ಭಗತ್ ಸಿಂಗ್ ಅವರ ಒಂದು ಕಾರ್ಯಕ್ರಮವನ್ನು ಈ ಕಾಲೇಜಿನಲ್ಲಿ ನಡೆಸ್ತಕ್ಕಂಥ ಉದ್ದೇಶ ಇಷ್ಟೇ. ನಮಗೆ ಅಪ್ರೋಚ್ ಮಾಡಿದ್ದು ಭೀಮಾಶಂಕರ್ ಅವರು. ಅವರು, ಸರ್, ನಮ್ಮ ಕಾಲೇಜಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ಮಾಡಿದ್ದೀವಿ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ಅದು ನನ್ನ ಕರ್ತವ್ಯ, ಅನುಮತಿಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಯಾಕೆ ಅಂತಂದರೆ ಇವತ್ತಿನ ದಿನಮಾನಗಳಲ್ಲಿ ಯುವಕರು ಪ್ರತಿಯೊಂದು ಹೆಜ್ಜೆಯನ್ನು ನಾವು ನೋಡ್ತಾ ಇದ್ದೀವಿ. ಯುವಕರು ಇವತ್ತು ದಾರಿ ತಪ್ಪತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥ ಯುವಕರು ಆ ಒಂದು ಸ್ವಾತಂತ್ರ್ಯದ ಕಡೆಗೆ ಹೋದರೆ, ಇವತ್ತಿನ ಯುವಕರು ಮೊಬೈಲ್ ಕಡೆಗೆ ಹೋಗ್ತಾ ಇದ್ದಾರೆ. ಇವತ್ತು ಜೀವಮಾನವೆಲ್ಲ ಇವತ್ತು ಮೊಬೈಲಲ್ಲೇ ನಾವು ಕಳ್ತಾ ಇದ್ದೀವಿ ಅಂತ. ಹಾಗಾದರೆ ನಾವು ಇವತ್ತು ಪ್ರಗತಿಯನ್ನು ಹೊಂದುವುದು, ಜ್ಞಾನಾರ್ಜನೆ ಪಡ್ಕೊಳ್ಳುವುದು ಯಾವಾಗ? ಅದನ್ನು ಯೋಚನೆ ಮಾಡಬೇಕಲ್ವ ನಾವು. ಇವತ್ತು ದೇಶದ ಭವಿಷ್ಯವೇ ಇವತ್ತು ಯುವಕರ ಕೈಯಲ್ಲಿ ಇದೆ. ನೀವತ್ತು ಭವಾನಿ ಶಂಕರ್ ಅವರು ಮಾತಾಡ್ತಕ್ಕಂಥ ಅಂಶಗಳನ್ನು ಕೇಳಿರ್ಬೋದು. ಎಲ್ಲೂ ಸಹ ಅವರು ನಿಮಗೆ ಪ್ರಶಿಕ್ಷಣಾರ್ಥಿಗಳು, ವಿದ್ಯಾರ್ಥಿಗಳು ಅಂತ ಎಲ್ಲೂ ನಿಮ್ಮನ್ನು ಕರೆದಿಲ್ಲ. ಅವರು ಸ್ನೇಹಿತರೇ ಅಂತ ಪದವನ್ನು ಬಳಸಿದ್ದಾರೆ ನಿಮಗೆ.
ದಿನ ಆಗಿರಲಿ ಅಥವಾ ಹುತಾತ್ಮ ದಿನ ಆಗಿರಲಿ, ಇದನ್ನ ನೆನೆಸ್ಕೊಳ್ಳೋದು ಅಂದರೆ ಇದು ಒಂದು ವಾಡಿಕೆ ಅಲ್ಲ. ನಾವು ಹೇಗೆ ಮನೆಗಳಲ್ಲಿ ಯಾರಾದರೂ ಹುಟ್ಟಿದಾಗ ಅಥವಾ ಯಾರಾದರೂ ತೀರೋದಾಗ ಒಂದು ಕಾರ್ಯಕ್ರಮ ಮಾಡ್ತೀವಿ, ಆ ಥರ ಅಲ್ಲ. ಭಗತ್ ಸಿಂಗ್ ನೆನಪಂದ್ರೇ ಇವತ್ತಿನ ಸಮಸ್ಯೆಗಳ ವಿರುದ್ಧ ನಾವು ಧ್ವನಿ ಎತ್ತೋದಕ್ಕೆ ಒಂದು ಪ್ರೇರಣೆ ಪಡ್ಕೊಳ್ಳೋಂಥ ಸಂದರ್ಭ. ಹಾಗಾಗಿ ಭಗತ್ ಸಿಂಗ್ ಈ ದೇಶಕ್ಕಾಗಿ ತ್ಯಾಗ ಮಾಡಿದಾಗ ಅವ್ರಿಗೆ ಆದಂಥ ವಯಸ್ಸು 23 ವರ್ಷ 4-5 ತಿಂಗಳು. ಮಾರ್ಚ್ 23, 1931 ಸಾಯಂಕಾಲ 7:10ಕ್ಕೆ ಅವ್ರ ಕುತ್ತಿಗೆ ಸುತ್ತ ಒಂದು ಹಗ್ಗ ಬೀಳ್ತದೆ, ಅವರು ನಮ್ಮನ್ನು ಅಗಲ್ತಾರೆ. ಆದರೆ 94.
ಇಡೀ ದೇಶವ್ಯಾಪಿ ವಿದ್ಯಾರ್ಥಿ ಯುವ ಜನರ ಮಧ್ಯೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಅದರಲ್ಲೂ ಮುಖ್ಯವಾಗಿ ಯುವ ಜನರು ಎದುರಿಸುವಂಥ ನಿರುದ್ಯೋಗ ಇರ್ಬೋದು, ಅಥವಾ ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇರುವಂಥ ಒಂದು ಸಾಂಸ್ಕೃತಿಕ ಅಧಪತನ ಏನು ನೋಡ್ತಾ ಇದ್ದೀವಿ, ಇಂಥ ಹಲವಾರು ಸಮಸ್ಯೆಗಳ ವಿರುದ್ಧ ಹೋರಾಟಗಳನ್ನು ಕಟ್ತಾನೆ. ಇನ್ನೊಂದು ಕಡೆಗೆ ಇವತ್ತಿನ ಯುವ ಜನರಲ್ಲಿ, ಯುವ ಪೀಳಿಗೆನಲ್ಲಿ ಒಂದು ಉನ್ನತವಾದಂಥ ಆದರ್ಶ ಬೇಕು, ನೀತಿ ನೈತಿಕತೆ ಬೇಕು, ಮೌಲ್ಯ ಪ್ರಜ್ಞೆ ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಇಂಥ ಒಂದು ಮಹಾನ್ ವ್ಯಕ್ತಿಗಳನ್ನ ನೆನಪು ಮಾಡ್ಕೊಳ್ಳುವಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಇಲ್ಲಿ ಒಂದು ಸಹಜವಾಗಿ ಪ್ರಶ್ನೆ ಬರ್ಬೋದು, ಯಾಕೆ ನಾವು ನೆನಪು ಮಾಡ್ಕೊಳ್ಬೇಕು? 94 ವರ್ಷ ಆಯ್ತು, ಶರಣೂರ್ ಮಾತಾಡ್ತಾ ಹೇಳಿದ್ರು, ಭಗತ್ ಸಿಂಗ್ ಅವ್ರನ್ನ ಯಾಕೆ ನಾವು ನೆನಪು ಮಾಡ್ಕೊಳ್ಬೇಕು?
ಸೊ ಅವಶ್ಯಕತೆ ಏನಿದೆ ಇವತ್ತು ನಾವು ನೆನಪು ಮಾಡ್ಕೊಳ್ಳುವಂಥದ್ದು? ಸರ್ ಅವಾಗಿದ್ರು ಸರ್ ಏನು ಹೋರಾಟ ಮಾಡಿದ್ರು ಓಕೆ, ಬಟ್ ಇವತ್ತು ಯಾಕೆ ನೆನಪು ಮಾಡ್ಕೊಳ್ಬೇಕು? ಯಾಕಂದ್ರೆ ನಮ್ಮ ದೇಶದ ಒಂದು ಇತಿಹಾಸ ಆಗಿರಲಿ, ಭಗತ್ ಸಿಂಗ್ ಅವರ ಜೀವನ ಅಂತಂದ್ರೆ ಆ ಕಾಲಘಟ್ಟದ ಸ್ವತಂತ್ರ ಹೋರಾಟದ ಇತಿಹಾಸನೇ. ಅದು ನಮ್ಮ ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ಸೊ ಅಲ್ಲಿ ಸ್ನೇಹಿತರೆ, ನಮ್ಮ ದೇಶದ ಇತಿಹಾಸವನ್ನ ನಾವು ವಸ್ತುನಿಷ್ಠವಾಗಿ ಅರ್ಥ ಮಾಡಬೇಕು, ವಾಸ್ತವ ನೆಲೆಗಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಬೇಕು ಒಂದು. ಎರಡನೇ ಅಂಶ ಏನಂತಂದ್ರೆ, ಇವತ್ತಿನ ಸಾಮಾಜಿಕ ಪರಿಸ್ಥಿತಿನಲ್ಲಿ ನಾನು ಒಳ್ಳೆಯ ಮನುಷ್ಯ ಆಗ್ಬೇಕು ಅಂತಂದ್ರೆ, ಒಳ್ಳೆಯ ವ್ಯಕ್ತಿತ್ವವನ್ನ ನಾನು ರೂಪಿಸ್ಕೊಳ್ಬೇಕು ಅಂತಂದ್ರೆ ನನಗೆ ಇಂಥ ಮಹಾನ್ ವ್ಯಕ್ತಿಗಳ ಹೋರಾಟದ ಜೀವನ ಸ್ಫೂರ್ತಿ ನೀಡುತ್ತೆ. ಅದರಲ್ಲಿ ಭಗತ್ ಸಿಂಗ್ ಇರ್ಬೋದು, ಆ ಸಾಲಿನಲ್ಲಿ ನೂರಾರು ಜನ ಹೋರಾಟಗಾರರು ಬರ್ತಾರೆ, ಸಮಾಜ ಸುಧಾರಕರು ಬರ್ತಾರೆ. ಅವರು ಎಲ್ಲರ ಒಂದು ಜೀವನ ಸಂಘರ್ಷ, ಹೋರಾಟಗಳೇನಿದೆ ಅದು ನಮಗೆ ನಿಜವಾಗ್ಲೂ ಸ್ಫೂರ್ತಿಯನ್ನ ಕೊಡುತ್ತೆ. ಬ್ರಿಟಿಷ್ ಅಧಿಕಾರಿಗಳು ಡೆತ್ ಆಗುತ್ತೆ, ಕೊನೆಗೆ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಬ್ರಿಟಿಷರು ವಿಚಾರಣೆ ನಡೆಸಿ ಗಲ್ಲಿಗೆ ಹಾಕ್ತಾರೆ. ಅಲ್ಲಿ ಒಂದು ಸಣ್ಣ ಘಟನೆ ನಡೆಯುತ್ತೆ. ಕೋರ್ಟಲ್ಲಿ ಆ ಜಡ್ಜ್ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ, ನಿನಗೆ ಗಲ್ಲಾಗಿದೆ ಅಂತೇಳಿ, ಗಲ್ ಶಿಕ್ಷೆ ಆಗಿದೆ ಅಂತೇಳಿ. ಆದ್ರೂ ಕೂಡ ಖುದಿರಾಮ್ ಬೋಸ್ ನಗ್ತಾ ಇರ್ತಾರೆ. ಸೊ ಅವಾಗ ಆ ಜಡ್ಜಿಗೆ ಆಶ್ಚರ್ಯ ಆಗುತ್ತೆ, ಮೋಸ್ಟ್ಲಿ ನಾನು ಹೇಳಿದ್ ನಿನಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ನೀವು ಹೇಳಿದ್ ನನಗೆ ಚೆನ್ನಾಗಿ ಅರ್ಥ ಆಗಿದೆ, ನನಗೆ ಗಲ್ ಶಿಕ್ಷೆ ಆಗಿದೆ, ಇನ್ ಕೆಲವೇ ದಿನದಲ್ಲಿ ನನ್ನ ಕೊರಳಿಗೆ ನೇಣು ಬೀಳುತ್ತೆ ಅನ್ನೋದು ಗೊತ್ತು. ಆದ್ರೆ ಈ ದೇಶದ ಯುವಕರು ದೇಶದ ಸ್ವತಂತ್ರಕ್ಕೋಸ್ಕರ ನಗುನಗುತ್ತಾ ಗಲ್ಲಿಗೆ ಹೋಗೋದನ್ನ ನೀವು ನೋಡ್ಬೇಕು ಅಂತೇಳಿ ಹೇಳ್ತಾರೆ ಸ್ನೇಹಿತರೆ. ಇದು ಖುದಿರಾಮ್ ಬೋಸ್ ಅವರು ಬರೀ 19 ವರ್ಷ. ಸೊ ಅವರ ಒಂದು ಮುಂದುವರಿದ ಪರಂಪರೆಯಾಗಿನೇ ಭಗತ್ ಸಿಂಗ್ ಅವರು ಕೂಡ ಈ ಹೋರಾಟದಲ್ಲಿ ಬರ್ತಾರೆ. 1907 ಸೆಪ್ಟೆಂಬರ್ 28 ಭಗತ್ ಸಿಂಗ್ ಅವರು ಹುಟ್ಟಿರುವಂತದ್ದು ಈಗಿನ ಪಾಕಿಸ್ತಾನದಲ್ಲಿ ಬರುತ್ತೆ, ಬಂಗ ಅಂತೇಳಿ ಒಂದು ಹಳ್ಳಿನಲ್ಲಿ. ಸೊ ಅವರ ಇಡೀ ಕುಟುಂಬನೇ ಒಂದು ಸ್ವತಂತ್ರ ಹೋರಾಟದಲ್ಲಿರುತ್ತೆ. ಅವ್ರ ಅಜ್ಜ ಅರ್ಜುನ್ ಸಿಂಗ್ ಅಂತೇಳಿ, ಅವ್ರ ತಂದೆ ಕಿಶನ್ ಸಿಂಗ್ ಅವರು, ಅವ್ರ ಚಿಕ್ಕಪ್ಪ ಅಜಿತ್ ಸಿಂಗ್ ಅಂತೇಳಿ, ಇವರೆಲ್ಲರೂ ಕೂಡ ಸ್ವತಂತ್ರ ಹೋರಾಟದಲ್ಲಿದ್ದಂತ ಒಂದು ಸಂದರ್ಭ ಆ ಒಂದು ಕುಟುಂಬದಲ್ಲಿ ಜನಿಸ್ತಾರೆ. ತಾಯಿ ವಿದ್ಯಾವತಿ ಅಂತೇಳಿ. ಸೊ ಆ ಒಂದು ವಾತಾವರಣ ಭಗತ್ ಸಿಂಗ್ ಅವ್ರನ್ನ ಸ್ವಾಭಾವಿಕವಾಗಿ ಒಂದು ಸ್ವತಂತ್ರ ಚಳುವಳಿಗೆ ಅವ್ರನ್ನ ಪ್ರೇರೇಪಣೆ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನಮ್ಮ ಸ್ವತಂತ್ರ ಹೋರಾಟದ ಕೆಲವು ಘಟನಾವಳಿಗಳನ್ನ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತೀನಿ. ಒಂದು ಬಹಳ ಪ್ರಮುಖವಾಗಿ ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ಬೇಕಾಗಿರುವಂತದ್ದು ಜಲಿಯನ್ ವಾಲಾಬಾಗ್ ಘಟನೆ. 1919ರಲ್ಲಿ ಏಪ್ರಿಲ್ 13ನೇ ತಾರೀಕು ನಡೆದಂತ ಘಟನೆ. ಅಮೃತ್ಸರದಲ್ಲಿ ಒಂದು ಸಾವಿರಾರು ಜನ ಒಂದು ಜನಗಳು ಸೇರಿ ಸಭೆ ಮಾಡ್ತಾ ಇರ್ತಾರೆ. ಅದೊಂದು ಹಬ್ಬ, ವೈಶಾಖಿ ಅಂತೇಳಿ ಒಂದು ಸುಗ್ಗಿ ಹಬ್ಬ ಅಂತ ನಾವೇನ್ ಕರಿತೀವಿ, ಆ ತರದೊಂದು ಹಬ್ಬದ ಸಂದರ್ಭದಲ್ಲಿ ಅಲ್ಲಿ ಸೇರಿರ್ತಾರೆ.
ಆದ್ರೆ ಅಲ್ಲಿ ಒಂದು ಕೆಲವು ಕಾಯ್ದೆಗಳ ವಿರುದ್ಧ, ಬ್ರಿಟಿಷ್ ತಂದಂತ ಕೆಲವು ಕಾಯ್ದೆಗಳ ವಿರುದ್ಧ ಅದನ್ನ ಹೇಗೆ ಪ್ರತಿಭಟನೆ ಮಾಡಬೇಕು ಅಂತ ಚರ್ಚೆ ಮಾಡ್ಲಿಕ್ಕೆ ಸೇರಿರ್ತಾರೆ. ಶಾಂತಿಯುತವಾಗಿ ಸೇರಿರ್ತಾರೆ. ಸಾವಿರಾರು ಜನ, ಅದ್ರಲ್ಲಿ ವಯಸ್ಸಾದಂಥವ್ರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಬಗಲಲ್ಲಿ ಕೂಸಿಡ್ಕೊಂಡು ಬಂದಿರುವಂತ ತಾಯಂದಿರು ಇರ್ತಾರೆ. ಆದ್ರೆ ಅಲ್ಲಿ ಜನರಲ್ ಡಯರ್ ಅನ್ನುವಂತ ಒಬ್ಬ ಕ್ರೂರ ಬ್ರಿಟಿಷ್ ಅಧಿಕಾರಿ ಏಕಾಏಕಿ ಫೈರಿಂಗ್ ಅನ್ನ ಚಾಲು ಮಾಡ್ತಾರೆ, ಗೋಲಿಬಾರಿಗೆ ಆದೇಶ ನೀಡ್ತಾರೆ. ಅಫಿಷಿಯಲಿ ರೆಕಾರ್ಡ್ ಆಗಿರೋದು ಸುಮಾರು 354 ಜನ ಡೆತ್ ಆಗಿದಾರಂತ. ಬಟ್ ಆಸ್ ಪರ್ ಅನ್ಅಫಿಷಿಯಲ್ ಇರೋದು ಸಾವಿರಾರು ಜನ ಈ ಒಂದು ಫೈರಿಂಗ್ ಅಲ್ಲಿ ಡೆತ್ ಆಗ್ತಾರೆ. ಅವರು ಹಾರಿಸಿರುವಂತ ಒಂದು ಫೈರಿಂಗ್ಗೆ ಸುಮಾರು 16,000 ರೌಂಡ್ ಬುಲೆಟ್ಗಳು ಫೈರಿಂಗ್ ಮಾಡಿದ್ದಾರೆ. ಆ ಒಂದು ಘಟನೆಯಲ್ಲಿ ಸಾವಿರಾರು ಜನ ಡೆತ್ ಆಗ್ತಾರೆ. ಈ ಒಂದು ಘಟನಾವಳಿ ಏನಿದೆ ಇಡೀ ದೇಶದ ಜನಗಳಿಗೆ ಒಂದು ರೀತಿ ದಿಗ್ಭ್ರಮೆಯನ್ನು ಉಂಟು ಮಾಡುತ್ತೆ ಮತ್ತೆ ಆಕ್ರೋಶನ ಹುಟ್ಟಿಸುತ್ತೆ. ಭಗತ್ ಸಿಂಗ್ ಅವರಿಗೆ ಬಹಳ ಒಂದು ಮನಸ್ಸಿಗೆ ನಾಟುತ್ತೆ ಸ್ನೇಹಿತರೆ, ಯಾಕೆ ಬ್ರಿಟಿಷರು ಈ ರೀತಿ ಶೋಷಣೆ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ದಬ್ಬಾಳಿಕೆ ಇದೆ, ಸೊ ಹಾಗಾದ್ರೆ ಇವ್ರನ್ನ ದೇಶ ಬಿಟ್ಟು ಓಡಿಸ್ಬೇಕಲ್ಲ. ಭಗತ್ ಸಿಂಗ್ಗೆ ಆಗ ಬಹಳ ಸಣ್ಣ ವಯಸ್ಸು, ಒಂದು 12 ವರ್ಷ, 1919 ಓಡಿಸುವಂಥದ್ದು ಅನ್ನುವಂಥ ಒಂದು ನಿರ್ಧಾರನ ತಗೊಳ್ತಾರೆ. ಮತ್ತೆ ಈ ಘಟನೆ ನಡೆದ ಒಂದು ವಾರದ ನಂತರ ಭಗತ್ ಸಿಂಗ್ ಇದ್ದಿದ್ದು ಆಕ್ಚುಲಿ ಅಮೃತ್ಸರದಿಂದ ಬಹಳ ದೂರದಲ್ಲಿ, ಬಟ್ ಒಬ್ಬನೇ ಬಾಲಕ ಅಮೃತ್ಸರಕ್ಕೆ ಬರ್ತಾನೆ. ಅಮೃತ್ಸರಕ್ಕೆ ಬಂದು ಈ ಘಟನೆ ನಡೆದಂತ ಜಲಿಯನ್ ವಾಲಾಬಾಗ್ ಅಂತ ಸಾವಿರಾರು ಜನ ಯುವ ಜನರನ್ನ ಒಂದು ಸ್ವತಂತ್ರ ಹೋರಾಟಕ್ಕೆ ಧುಮುಕಿಸ್ಲಿಕ್ಕೆ ಈ ಘಟನೆ ಕಾರಣ ಆಗ್ತದೆ ಸ್ನೇಹಿತರೆ. ಸೊ ಆನಂತರ ಈ ಒಂದು ಗತಿನಲ್ಲೇನೆ ಭಗತ್ ಸಿಂಗ್ ಸಕ್ರಿಯವಾಗಿ ಒಂದು ಸ್ವಾತಂತ್ರ್ಯ ಚಳುವಳಿನಲ್ಲಿ ಧುಮುಕ್ತಾರೆ. ಅಲ್ಲಿ ಧುಮುಕ್ದಾಗ ಅವರು ಪ್ರಾರಂಭದ ದಿನಗಳಲ್ಲಿ ಗಾಂಧೀಜಿಯವರ ಒಂದು ಹೋರಾಟಕ್ಕೆ ಅವರು ಕೈ ಜೋಡಿಸ್ತಾರೆ ಸ್ನೇಹಿತರೆ. ನಿಮ್ಗೆ ಗೊತ್ತಿರ್ಬೋದು, 1920ರಿಂದ 22ರವರೆಗೆ ನಡೆದಂತ ಮತ್ತೊಂದು ಪ್ರಮುಖ ಹೋರಾಟ ಅಸಹಕಾರ ಚಳುವಳಿ, ನಾನ್ ಕೋಆಪರೇಷನ್ ಮೂವ್ಮೆಂಟ್. ಗಾಂಧೀಜಿಯವರು ಕರೆ ಕೊಡ್ತಾರೆ, ಇಡೀ ದೇಶದ ಜನಗಳ ಕೈ ಜೋಡಿಸಿ ನಾವು ಒಂದು ವರ್ಷದೊಳಗೆ ನಿಮಗೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತೇಳಿ ಗಾಂಧೀಜಿ ಅವರು ಹೇಳ್ತಾರೆ ಸ್ನೇಹಿತರೆ. ಸೊ ಆ ಒಂದು ಅಸಹಕಾರ ಚಳುವಳಿನಲ್ಲಿ ಭಗತ್ ಸಿಂಗ್ ಅವರು ಕೂಡ ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಅವ್ರ ಪೇರೆಂಟ್ಸ್ಗಳು ಅದರಲ್ಲಿ ಸಕ್ರಿಯವಾಗಿ ಇನ್ವಾಲ್ವ್ ಆಗಿರ್ತಾರೆ. ಆದ್ರೆ ಅಲ್ಲಿ ಒಂದು ಘಟನೆ ನಡೆಯುತ್ತೆ 1922ರಲ್ಲಿ ಚೌರಾ ಚೌರಿನಲ್ಲಿ, ಉತ್ತರ ಪ್ರದೇಶದ ಚೌರಾ ಚೌರಿನಲ್ಲಿ ಒಂದು ಘಟನೆ ನಡೆಯುತ್ತೆ. ಒಂದು ಹೋರಾಟ ಮಾಡ್ತಿದ್ದಂತ ಜನಗಳ ಮೇಲೆ ಬ್ರಿಟಿಷರು ದಬ್ಬಾಳಿಕೆ ನಡೆಸಿ ಕೆಲವು ಹೋರಾಟಗಾರರನ್ನ ಸಾಯಿಸ್ತಾರೆ. ಅಲ್ಲಿ ಕೊನೆಗೆ ಜನಗಳು ತಿರುಗಿ ಬಿದ್ದು ಚೌರಾ ಚೌರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ತಾರೆ. ಸೊ ಅಲ್ಲಿ ಕೆಲವು ಪೊಲೀಸರನ್ನು ಡೆತ್ ಆಗ್ತಾರೆ. ಸೊ ಈಗ ಒಂದು ಘಟನೆಯಿಂದ ಗಾಂಧೀಜಿಯವರು ಏನ್ ಮಾಡ್ತಾರೆ, ಏಕಾಏಕಿ ಅಸಹಕಾರ ಚಳುವಳಿನ ವಿಡ್ರಾ ಮಾಡ್ತಾರೆ. ಸೊ ಅಲ್ಲಿ ಭಗತ್ ಸಿಂಗ್ ಅವರಿಗೆ ಪ್ರಶ್ನೆ ಬರುತ್ತೆ ಸ್ನೇಹಿತರೆ. ಭಗತ್ ಸಿಂಗ್ ಅಷ್ಟೇ ಅಲ್ಲ, ದೇಶದ ಯುವ ಜನರಿಗೆ ಪ್ರಶ್ನೆ ಬರುತ್ತೆ. ಬ್ರಿಟಿಷರು ನಮ್ಮನ್ನ ಸಾಯಿಸಿದಾಗ ಅದಕ್ಕೆ ಪ್ರತಿರೋಧವಾಗಿ ನಾವು ಸಾಯಿಸಿದ್ರೆ ಅದನ್ನ ಹಿಂಸೆ ಅಂತ ಗಾಂಧೀಜಿ ಅವರು ಕರಿತಾ ಇದ್ದಾರೆ. ಆದ್ರೆ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಗಾಂಧೀಜಿಯವರ ಒಂದು ಉತ್ತರ ಏನು?